Prajwal Revanna ಕುಮಾರಸ್ವಾಮಿ ಅವರೇ ಹೊರಗೆ ಕಳಿಸಿರ್ಬೇಕು ಅಂತ ಏನು ಹೇಳಿಕೆಯನ್ನ ಕೊಟ್ಟಿದ್ರು, ಈ ಒಂದು ಹೇಳಿಕೆಯ ವಿರುದ್ಧವಾಗಿ ಕುಮಾರಸ್ವಾಮಿ ಅವರು ಸಾಕಷ್ಟು ಸಿಟ್ಟಾಗಿದ್ರು, ಗರಂ ಆಗಿದ್ರು. ಆ ಭರದಲ್ಲಿ ಅವರು ಒಂದು ಹೇಳಿಕೆಯನ್ನ ಕೊಟ್ಟರು. ಏನಂತ, ಚಿಲ್ಲರೆ ಅಣ್ತಮ್ಮ ಅವರು ಅಂತ ಹೇಳಿದ್ರು. ಚಿಲ್ಲರೆ ಅಣ್ತಮ್ಮ ಅಂತ ಅಂದಿದ ತಕ್ಷಣ ಇದೀಗ ಈ ಕಡೆ ಕೂಡ ಸಿಟ್ಟಾಗಿದ್ದಾರೆ Dk Brothers. ಇನ್ನು ಈ ಒಂದು ಹೇಳಿಕೆ ಬಗ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ DK Suresh ಅವರು. ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಮಾಡಿದ್ದಾರೆ. ಆ ಪೋಸ್ಟ್ ಅಲ್ಲಿ ಏನ್ ಬರ್ದಿದ್ದಾರೆ ಅನ್ನೋದರ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಚಿಲ್ಲರೆ ಅಣ್ತಮ್ಮ ಎಂದ ಕುಮಾರಸ್ವಾಮಿ ವಿರುದ್ಧ ಸಂಸದ DK Suresh ಕೆಂಡಾಮಂಡಲರಾಗಿದ್ದಾರೆ. HD Kumaraswamy ಹಾಗೂ Dk Brothers ಮಧ್ಯೆ ಟೆನ್ಷನ್ ಫೈಟ್ ಜೋರಾಗ್ತಾ ಇದೆ. ಚಿಲ್ಲರೆ ಅಣ್ತಮ್ಮ ಎಂದಿದ್ದ ಕುಮಾರಸ್ವಾಮಿ ವಿರುದ್ಧ ಶಾಸಕ DK Suresh ದಾಳಿಯನ್ನ ಮಾಡಿದ್ದಾರೆ ಅಥವಾ ಮಾತಿನ ದಾಳಿಯನ್ನ ನಡೆಸಿದ್ದಾರೆ, ವಾಗ್ದಾಳಿ ನಡೆಸಿದ್ದಾರೆ. ಕೆರಳಿ ಕೆಂಡವಾಗಿದ್ದಾರೆ ಅಂತ ಹೇಳಬಹುದು. ರಾಜ್ಯವೇ ತಲೆ ತಗ್ಗಿಸೋ ಚಿಲ್ಲರೆ ಹಾಗೂ 420 ಕೆಲಸ ಮಾಡಿದ್ದು ನಿಮ್ಮ ಮಗ. ತಾಕತ್ತಿದ್ರೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವಂತಹ ಕೆಲಸವನ್ನ ಮಾಡಿ, ಗೌರವ ಕೊಡೋದನ್ನ ಕಲೀರಿ. ನಮ್ಮ ಬಗ್ಗೆ ಮಾತನಾಡಲಿಲ್ಲ ಅಂದ್ರೆ ನಿಮಗೆ ಊಟ ಸೇರಲ್ಲ ಅನ್ನೋದು ಗೊತ್ತಿದೆ ಅಂತ ಕುಮಾರಸ್ವಾಮಿ ವಿರುದ್ಧ DK Suresh X ನಲ್ಲಿ ಪೋಸ್ಟ್ ಹಾಕಿದ್ದಾರೆ. 420 ಕೆಲಸ ಮಾಡಿರೋದು ನಿಮ್ಮ ಮಗ, ಇಡೀ ರಾಜ್ಯವೇ ತಲೆ ತಗ್ಗಿಸೋ ಚಿಲ್ಲರೆ ಕೆಲಸ ಮಾಡಿರೋದು, 420 ಕೆಲಸ ಮಾಡಿರೋದು ನಿಮ್ಮ ಮಗ ಅಂತ ಕುಮಾರಸ್ವಾಮಿ ಅವರಿಗೆ ವಾಪಸ್ ತಿರುಗೇಟನ್ನ ಕೊಟ್ಟಿದ್ದಾರೆ Dk Brothers. ನಮ್ಮ ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ಮೇ 7ನೇ ತಾರೀಕಿನಂದು ನಡೆಯಲಿದೆ. ಹೀಗಾಗಿ ನಮ್ಮ ರಾಜ್ಯಕ್ಕೆ BJP ನಾಯಕರು ಪದೇ ಪದೇ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಒಂದ್ ಬಾರಿ Amit Shah, ಮತ್ತೊಂದ್ ಬಾರಿ ನಡ್ಡಾ, ಇನ್ನೊಂದ್ ಬಾರಿ ಪ್ರಧಾನಿ ಮೋದಿ ಅವರು, ಹೀಗೆ ಒಬ್ಬರಾದ ಮೇಲೆ ಒಬ್ಬರು ಬಂದು ಭೇಟಿಯನ್ನ ನೀಡ್ತಾ ಇದ್ದಾರೆ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಆಗಮಿಸಿದ್ರು, ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡಿದ್ರು. ಅದೇ ರೀತಿ ಇಂದು ಹುಬ್ಬಳ್ಳಿಗೆ ಕೇಂದ್ರ ಗೃಹ ಸಚಿವ Amit Shah ಅವರು ಭೇಟಿ ನೀಡಿದ್ದು, Pralhad Joshi ಅವರ ಪರವಾಗಿ ಮತಯಾಚನೆ ಮಾಡಿದ್ದಾರೆ. ನಗರದಲ್ಲಿ ಆಯೋಜಿಸಿದ BJP ಸಮಾವೇಶದಲ್ಲಿ ಮಾತನಾಡಿದ ಅವರು, Pralhad ಜೋಶಿಯನ್ನ ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ದೆಹಲಿಗೆ ಕಳುಹಿಸಿ ನಾವು ಅವರನ್ನ ಮತ್ತಷ್ಟು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡ್ತೇವೆ ಅಂತ ಹೇಳಿದ್ದಾರೆ. Pralhad Joshi ಅವರು ನೋಡೋದಕ್ಕೆ ತುಂಬಾ ಸಾಧಾರಣ ವ್ಯಕ್ತಿಯಂತೆ ಕಾಣ್ತಾರೆ, ಆದ್ರೆ ಹುಬ್ಬಳ್ಳಿ ಧಾರವಾಡದ ವಿಚಾರ ಬಂತು ಅಂತ ಅಂದ್ರೆ ನಮ್ಮ ಜೊತೆ ಜಗಳವಾಡಿಯಾದ್ರೂ ಸರಿ ಅಭಿವೃದ್ಧಿ ಮಾಡಿದ್ದಾರೆ. ಇಂತಹ ಸಂಸದರು ಸಿಕ್ಕಾಗ ಬಿಟ್ಕೊಡ್ಬಾರ್ದು, ಸರಿಯಾಗಿ ವಿಚಾರ ಮಾಡಿ ವೋಟ್ ಹಾಕಿ ಅಂತ ಅವರು ನೆರೆದಿದ್ದ ಸಾರ್ವಜನಿಕರಲ್ಲಿ Amit Shah ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು Congress ನವರಿಗೆ ಒಂದು ದೊಡ್ಡ ಸವಾಲನ್ನೇ ಎಸೆದಿದ್ದಾರೆ. ಧರ್ಮದ ಆಧಾರದ ಮೇಲೆ ಮೀಸಲಾತಿಯನ್ನ ಕೊಡೋದಿಲ್ಲ ಅಂತ ಲಿಖಿತದಲ್ಲಿ ಬರೆದುಕೊಡ್ಲಿ, ಸಂವಿಧಾನವನ್ನ ಮುಟ್ಟೋದಿಲ್ಲ, ಸಂವಿಧಾನವನ್ನ ಬದಲಾಯಿಸೋದಿಲ್ಲ ಅಂತ ಶಪಥ ಮಾಡ್ಲಿ ನೋಡೋಣ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು Congress ಬಹಳ ದೊಡ್ಡದಾದ ಒಂದು ಸವಾಲನ್ನ ಹಾಕಿದ್ದಾರೆ ಅಂತ ಹೇಳಬಹುದು. Congress ಪಕ್ಷಕ್ಕೆ ಸವಾಲು ಹಾಕಿದ್ದಾರೆ. ಬುಧವಾರ ಗುಜರಾತ್ನ ಬನಸ್ಕಾಂತ್ ಜಿಲ್ಲೆಯ ದಿಸಾ ಪಟ್ಟಣದಲ್ಲಿ ಚುನಾವಣಾ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದಂತಹ ಅವರು, Congress ನವರಿಗೆ ಧೈರ್ಯವಿದ್ರೆ ಧರ್ಮದ ಹೆಸರಿನಲ್ಲಿ ಮೀಸಲಾತಿಯನ್ನ ಎಂದಿಗೂ ಮಾಡೋದಿಲ್ಲ, ಎಂದಿಗೂ ದುರುಪಯೋಗ ಪಡಿಸ್ಕೊಳ್ಳೋದಿಲ್ಲ ಅಂತ ಘೋಷಿಸಲಿ, ಸಂವಿಧಾನವನ್ನ ಹಾಳು ಮಾಡೋದಿಲ್ಲ, ಧರ್ಮದ ಆಧಾರದ ಮೇಲೆ ಮೀಸಲಾತಿಯನ್ನ ನೀಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡಲಿ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಎಸ್ಸಿ, ಎಸ್ಟಿ, ಒಬಿಸಿ ಮತ್ತು ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಯಾವತ್ತೂ ಕೈ ಹಚ್ಚುವುದಿಲ್ಲ ಅಂತ Congress ಘೋಷಣೆ ಮಾಡಲಿ, ಆದರೆ ಅದು ಅವರಿಗೆ ಸಾಧ್ಯವಿಲ್ಲ. ನನಗೆ ಗೊತ್ತಿದೆ, ಅವರು ಯಾವತ್ತೂ ಕೂಡ ಲಿಖಿತ ರೂಪದಲ್ಲಿ ಬರೆದು ಕೊಡೋದಿಲ್ಲ. ಹಾಗೆಯೇ ನನ್ನ ಈ ಸವಾಲನ್ನ Congress ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳೋದಿಲ್ಲ. ಜೊತೆಗೆ Congress ಮೀಡಿಯಾಗಳು ಕೂಡ ಈ ಸವಾಲನ್ನ ಮುಚ್ಚಿ ಹಾಕ್ತವೆ, ಯಾಕೆಂದ್ರೆ ಅವು Congress ಗೆ ರಕ್ಷಣೆಗೆ ನಿಂತಿದೆ ಅಂತ ಪ್ರಧಾನಿ ಮೋದಿ ಅವರು ಕಿಡಿಕಾರಿದ್ದಾರೆ.